ನಮಸ್ಕಾರ ಎಲ್ರಿಗೂ. ಇವತ್ತು ಅಮಾವಾಸ್ಯೆ ಆದ್ದರಿಂದ ಬೆಳಗ್ಗೆ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಾಯಿತು. ಇವತ್ತು ಇವತ್ತು ಸಂಡೇ ಆದ್ದರಿಂದ ಎಲ್ಲ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಆದರೂ ಕೂಡ ಪೂಜೆ ಎಲ್ಲ ಮುಗಿಸಿ ಅಂಗಡಿಗೂ ಬಂದು ಸಿಂಪಲ್ಲಾಗಿ ಅಂಗಡೀಲಿ ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸಾಯಿತು. ಇವಾಗ ಪೂಜೆ ಮುಗಿಸ್ಕೊಂಡು ನಾನು ಸ್ವಲ್ಪ ಹೊತ್ತು ಕೂತಿದ್ದೆ. ಆಮೇಲೆ ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರು, ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳಿಬಿಟ್ಟು ನಮ್ಮೂರಲ್ಲೇ ಇರೋ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಅಮಾವಾಸ್ಯೆಗೆ ತುಂಬ ವಿಶೇಷ ಪೂಜೆ ಎಲ್ಲ ನಡೆಯುತ್ತೆ. ನಾವು ಹೋಗ್ತಾನೆ ಇರಲಿಲ್ಲ, ಕೆಲವೊಂದು ಟೈಮ್ ಹೋಗ್ತಾ ಇದ್ವಿ, ಹೋಗ್ತಾ ಇರಲಿಲ್ಲ. ಇವತ್ತೆಲ್ಲ ಮನೆಯಲ್ಲೇ ಇದ್ವಲ್ಲ ಅಂತ ಅಂದ್ಕೊಂಡು ಹೊರಟ್ವಿ. ಅಲ್ಲೇ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಲಾವೆಲ್ಲ ಕೊಡ್ತಾಯಿದ್ರು. ಪಲಾವು ಮತ್ತು ಪ್ರಸಾದ ಮತ್ತು ರವೆ ಸಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ಅಲ್ಲೇ ಇಸ್ಕೊಂಡು ತಿಂದ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಮತ್ತೆ ನಾನು ಪುನಃ ಅಂಗಡಿಗೆ ಹೋದೆ. ಮಧ್ಯಾಹ್ನ ಆಲ್ಮೋಸ್ಟ್ ಎರಡು ಗಂಟೆನೇ ಆಗಿತ್ತು. ಅಂಗಡಿಯಿಂದ ಹೊರಟು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಆಚೆಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನದ ಲಂಚ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ಇವಾಗ ನಾನು ರೆಡಿಯಾಗಿ ಮತ್ತೆ ಹೊರಟ್ವಿ. ಮನೆಯಿಂದ ಪುನಃ ಹೊರಡಬೇಕಾದ್ರೆ ಎರಡೂವರೆ ಆಯಿತು. ಚಿರಾಗ್ ಮತ್ತು ಅವ್ರ ಪಪ್ಪ ಅವರು ಕೂಡ ರೆಡಿಯಾಗಿ, ಮತ್ತು ನಾನು ಆಲ್ಮೋಸ್ಟ್ ರೆಡಿಯಾಗಿದ್ದೆ. ಹೊರಟಿದ್ದೀವಿ ಇವಾಗ. ನಾವಿವಾಗ ಮೇನ್ ರೋಡಲ್ಲೇ ಹೋಗ್ತಾ ಇದ್ದೀವಿ. ನಮ್ಮ ಮೇನ್ ರೋಡಲ್ಲಿ ಅಂದರೆ ಮೈ ನಂಜನಗೂಡು ಮತ್ತು ಮೈಸೂರು ಮೇನ್ ರೋಡಲ್ಲಿ ಏರ್ಪೋರ್ಟ್ ಇದೆಯಲ್ಲ, ಏರ್ಪೋರ್ಟ್ ಪಕ್ಕದಲ್ಲೇ ನಮ್ಮೂರು ಇರೋದು. ನೋಡಿ, ನಾವು ಹೋಗ್ತಾ ಇದ್ದೀವಿ. ಮೇನ್ ರೋಡ್ ಇದು. ಅಂದರೆ ಜೆ ಪಿ ನಗರ ಕೂಡ ರೋಡು, ರಿಂಗ್ ರೋಡಿಂದನೂ ಕೂಡ ಹೋಗ್ಬೋದು. ಮತ್ತು ನಾವು ಸಿಟಿಗೆ ಹೋಗ್ತಾ ಇದ್ವಲ್ಲ, ಸಬರ್ಗೆ ಹೋಗ್ತಾ ಇದ್ದಿದ್ದಲ್ಲ, ಅದರಿಂದ ಈ ಕಡೆಯಿಂದನೇ ಹೋಗೋಣ ಅಂತ ಅಂದ್ಕೊಂಡು ನೋಡ್ವಿ. ನಮ್ಮೂರು ಫೇಮಸ್ ಕೆರೆ ದಳವಾಯಿ ಕೆರೆ. ಸಿಟಿಗೆ ಬಂದ್ವಿ. ಸಿಟಿಗೆ ಬಂದು ಮೈಸೂರಿಗೆ ಬಂದು ರೀಚ್ ಆದ್ವಿ. ಪ್ಯಾಲೇಸ್ ಗ್ರೌಂಡ್ ಹತ್ರ ಬಂದ್ವಿ. ಬಟ್ ಪ್ಯಾಲೇಸ್ ಗ್ರೌಂಡಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ಸಂಡೇ ಆದರೆ ಸಾಮಾನ್ಯ ರಶ್ ಇರ್ತಿತ್ತು, ಟ್ರಾಫಿಕ್ ಕೂಡ ಜಾಸ್ತಿ ಇರ್ತಿತ್ತು. ಬಟ್ ಪ್ಯಾಲೇಸ್ ಗ್ರೌಂಡಲ್ಲಿ ಅಷ್ಟೇನು ಜನ ಇರಲಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ಚಳಿ, ಮನೆ ವಾತಾವರಣ ಬೇರೆ ಚೇಂಜ್ ಆದ್ದರಿಂದ ಆಲ್ಮೋಸ್ಟ್ ಯಾರೂ ಜನ ಏನೂ ಅಷ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಅಲ್ಲಿಂದ ಬಂದು ಇವಾಗ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾ ಇದ್ದೀವಿ. ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ ಇವಾಗ ನೋಡಿ. ಇಲ್ಲಿ ಸ್ವಲ್ಪ ಮುಂದೆ ಬಂದಾಗ ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಮ್ ಆಗಿತ್ತು. ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಪ್ಯಾಲೇಸ್ ಗ್ರೌಂಡ್ ಹತ್ರ ಏನಿರಲಿಲ್ಲ ಅಷ್ಟೊಂದಾಗಿ. ಇಲ್ಲಿ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತ್ಕೊಂಡ್ವಿ ನಾವಿಲ್ಲಿ. ನಮ್ಮ ಹಸ್ಬೆಂಡ್ ಬಂದು ಗಾಡಿ ಪಾರ್ಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ನಾವು ನಿಂತಿದ್ವಿ. ನಾವಿವತ್ತು ಇಲ್ಲಿ ರಿಲಯನ್ಸ್ ಮಾರ್ಟ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಒಂದು ಕಿಡ್ಸ್ ಝೋನ್ ಅಂತ ಹೇಳಿಬಿಟ್ಟು ಒಂದು ಗೇಮ್ ಇರೋ ಅಂಥದ್ದು ಸೆಂಟ್ರ್ ಇದೆ, ಅಲ್ಲಿಗೆ ಬಂದಿದ್ದೀವಿ.
ಅವ್ರ ಪಪ್ಪನೂ ಗಾಡಿ ಪಾರ್ಕ್ ಮಾಡಿಬಿಟ್ಟು ಬಂದರು. ಮತ್ತು ನಾವು ಹೊರಟಿದ್ದೀವಿ ಇವಾಗ. ಇಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗನೇ ಇರಲಿಲ್ಲ. ಮತ್ತು ಮಲಬಾರ ಇದೆಯಲ್ಲ, ಆ ಕಡೆ ಹೋಗ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಬಂದರು. ಹೊರಟಿದ್ದೀವಿ ನಾನು ಮತ್ತು ಚಿರಾಗ್ ಮತ್ತು ಅವ್ರ ಪಪ್ಪ ಕೂಡ. ರಿಲಯನ್ಸ್ ಮಾರ್ಟ್ ಪಕ್ಕನೇ ಇದು ಇರೋದು, ಕಿಡ್ಸ್ ಫನ್ ಪಾರ್ಕ್ ಅಂತ ಹೇಳಿಬಿಟ್ಟು. ರಿಲಯನ್ಸ್ ಪಕ್ಕನೇ ಜಾಯಿಂಟಾಗೇ ಇದೆ. ರಿಲಯನ್ಸ್ ಒಳಗಡೆಯಿಂದನೂ ಹೋಗ್ಬೋದು, ಈ ಕಡೆಯಿಂದನೂ ಹೋಗ್ಬೋದು. ಮೇಯ್ನ್ ಎಂಟ್ರೆನ್ಸ್ ಬಂದು ಬಂದು ಈ ಕಡೆನೇ. ಯಾವ್ಯಾವ ಗೇಮ್ಸ್ ಇದೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಫಸ್ಟ್ ಹೋಗ್ತಾ ಇದ್ದಂಗೆ ಅವ್ರಿಗೆ ಸಾಕ್ಸ್ ಕೊಡ್ತಾರೆ. ಅಲ್ಲಿ ಆಟ ಆಡ್ಬೇಕಾದ್ರೆ ಏನಾದ್ರು ಸ್ಕಿಡ್ ಆದರೆ ಹಿಂಸೆ ಅಂತ ಹೇಳಿಬಿಟ್ಟು ಒಂದು ಸಾಕ್ಸ್, ಒಂದು ಒಂದು ಪೇರ್ ಸಾಕ್ಸ್ ಕೊಡ್ತಾರೆ. ಅಂದರೆ ಇವನೊಬ್ಬನೇ ಇದ್ದ, ಬಟ್ ಅಲ್ಲೊಂದು ಹುಡುಗಿ ಏನೋ ಇತ್ತು, ಆಟ ಆಡ್ತಾ ಇತ್ತು. ಅದು ಬಿಟ್ಟರೆ ಜಾಸ್ತಿ ಜನ ಯಾರೂ ಕೂಡ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಕೆಲವೊಂದು ಟೈಮ್ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾಯಿದ್ರು ನನ್ನ ಸ್ನೇಹಿತರು ಯಾರೋ ಹೋಗಿದಾಗ. ಆಮೇಲೆ ನೋಡಿದ್ವಿ ನಾವು, ಅಲ್ಲಿ ಜನನೇ ಇರಲಿಲ್ಲ. ಒಂದೇ ಒಂದು ಹುಡುಗಿ ಯಾವುದೋ ಆಟ ಆಡ್ತಾಯಿತ್ತು. ಇವಾಗ ಅವ್ನು ಸ್ಟಾರ್ಟ್ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದಾನೆ. ಯಾವ್ಯಾವ ಗೇಮ್ಸ್ ಇದೆ ಅಂತ ಎಲ್ಲ ನೋಡ್ತಾ ಇದ್ದಾನೆ. ನಾನು ನಿಮಗೆ ಯಾವ್ಯಾವ ಗೇಮ್ಸ್ ಇದೆ ಲಾಸ್ಟಲ್ಲಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾವ್ದು ಆಡ್ತೀಯ ಅಂದರೆ ಕನ್ಫ್ಯೂಸ್ ಆಗಿಬಿಟ್ಟಿದ್ದ ಅವನು. ಅದಾಡ್ತೀನಿ ಇದಾಡ್ತೀನಿ ಅಂತ ಅಂತ ಹೇಳ್ಕೊಂಡು ಕನ್ಫ್ಯೂಸ್ ಹಾಕ್ಕೊಂಡು ಸುಮ್ಮನೆ ಆಟ ಆಡ್ಕೊಂಡು ಹೋಗ್ತಾ ಇದ್ದ. ಒಂದು ಸಲ ಇದಾಡ್ತಾ ಇದ್ದ, ಮತ್ತು ಇನ್ನೊಂದು ಸಲ ಹೋಗ್ಬಿಟ್ಟು ಇನ್ನೊಂದು ಗೇಮ್ ಆಡೋದು, ಆ ಥರ ಮಾಡ್ಕೋತಾ ಇದ್ದ. ನೋಡಿ ಯಾವ್ಯಾವ ಗೇಮ್ಸ್ ಇದೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಇವಾಗ. ಆಮೇಲೆ ಇಲ್ಲೊಂದು ನಂಬರ್ಸ್ ಎಲ್ಲ ಇತ್ತು. ಈ ನಂಬರ್ಸ್ ಎಲ್ಲ ಒಂದು ಕಡೆಯಿಂದ, ಅಂದರೆ ಆ ಕಡೆ ಈ ಕಡೆ ನಂಬರ್ಸ್ ಎಲ್ಲ ಆಗ್ಬಿಡುತ್ತೆ. ಅದನ್ನು ಒಂದು ಕಡೆಯಿಂದ ತೆಗೆದು ಸೆಟ್ ಮಾಡೋ ನಂಬರ್ಸ್ ಇತ್ತು. ಅದೆಲ್ಲ ಮಾಡ್ತೀನಿ ಕಣಮ್ಮ ಅಂತ ಹೇಳ್ದ. ಸರಿ ಅಂತ ಅಂದ್ಕೊಂಡು ನಾನು ಕೂತಿದ್ದೆ. ಅವ್ನು ಮಾಡ್ತಾ ಇದ್ನಲ್ಲ, ಸರಿ ಅಂತ ಅಂದ್ಕೊಂಡು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಕೆಳಗಡೆನೇ ಕೂತಿದ್ದೆ. ಚೆನ್ನಾಗಿ ನೀಟ್, ತುಂಬ ಕ್ಲೀನಾಗೆಲ್ಲ ಇದೆ. ಅಷ್ಟು ಪುಟ್ಟ ಜಾಗದಲ್ಲಿ ಕೆಲವೊಂದಷ್ಟು ಗೇಮ್ಸ್ ಎಲ್ಲ ಮಾಡಿದ್ದಾರೆ. ಆರಾಮಾಗಿ ಕರ್ಕೊಂಡು ಬಂದು ಮಕ್ಕಳನ್ನ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾಡಿಸ್ಬಿಟ್ಟು ಹೋಗ್ಬೋದು ಅಂತ ನಾನು ಹೇಳ್ತೀನಿ.
ಇಲ್ಲಿ ಹೋಗ್ಬೇಕಾದ್ರೆ ಅಮ್ಮ ನನ್ನನ್ನು ಬನ್ನಿ ಬಾ ಬನ್ನಿ ಬನ್ನಿ ಅಮ್ಮ ಅಂತ ಕರೀತಿದ್ದ. ನನಗೆ ಹೋಗೋದಕ್ಕೂ ನನಗೂ ಸ್ವಲ್ಪ ಯಾಕೋ ಭಯ ಆಗೋದು, ಅದೆಲ್ಲ ನೋಡ್ಬಿಟ್ಟು ಎಲ್ಲಿ ಬಿದ್ದುಬಿಟ್ರೆ ಏನು ಮಾಡೋದಪ್ಪ ಅಂತ ಅಂದ್ಕೊಂಡು ಆಗೂ ಸರಿನೇ ಸರಿ ಕಣಪ್ಪ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಈ ಕಡೆಯಿಂದ ಹೋಗಿ ಮತ್ತೆ ಆ ರೌಂಡ್ಸ್ ಕಾಣಿಸ್ತಾ ಇದೆಯಲ್ಲ, ಬ್ಲೂ ರೌಂಡ್ಸು, ಆ ಕಡೆಯಿಂದ ಒಳಗಡೆಯಿಂದ ಹಾಗೆ ಹೋಗೋದು, ಹೋಗಿ ಮತ್ತೆ ಆ ಕಡೆಯಿಂದ ಬರೋದು ಮತ್ತೆ. ಹಾಂ, ಈಗ ಆ ಕಡೆಯಿಂದ ಬಂದು ಮತ್ತೆ ಇಲ್ಲಿಂದ ಮುಂದೆ ಹೋದರೆ ಸ್ವಲ್ಪ ಇಲ್ಲಿ ಜಾರ್ಕುಪ್ಪೆ ಟೈಪ್ ಎಲ್ಲ ಇದೆ. ಇಲ್ಲಿಂದ ಜಾರ್ಕುಪ್ಪೆಗೆ ಹೋದರೆ ಇದೊಂಥರ ಚೆನ್ನಾಗಿತ್ತು. ಪ್ಲಾಸ್ಟಿಕ್ ಬಾಲ್ಸ್ ಎಲ್ಲ ಇತ್ತು, ಎಷ್ಟೆಲ್ಲ ತುಳಿದು ಇವನೇ ಹಾಳು ಮಾಡ್ದೆ ಕೆಲವೊಂದು. ಸಾಫ್ಟ್ ಪ್ಲೇ ಏರಿಯಾ ಅಂತ ಹೇಳಿಬಿಟ್ಟು ಒನ್ ಫಿಫ್ಟಿ ರುಪೀಸು, ಅಂದರೆ ಅರ್ಧ ಗಂಟೆಗೆ. Two twenty five rupees one ಅವರ್ಗೆ. ಮತ್ತು net cricket hundred rupees four hours, two hundred rupees ten hours. ಮತ್ತು ವಿರ್ಚುವಲ್ ರೇ ರಿಲೇಟಿವ್ ಅಂತ hundred. Best watch Disney right ಅಂತ ಹೇಳಿಬಿಟ್ಟು ಜೋರಿಯರ್ ವರ್ಲ್ಡ್ ಮೂವಿ, ಅದು ಕೂಡ ಹಂಡ್ರೆಡ್ ರುಪೀಸು. ಮಸಾಜ್ ಚೇರ್ ಇದೆ ಹಂಡ್ರೆಡ್ ರುಪೀಸು ಟೆನ್ ಮಿನಿಟ್ಸ್ಗೆ, ಒನ್ ಸೆವೆಂಟಿ ರುಪೀಸು ಟ್ವೆಂಟಿ ಮಿನಿಟ್ಸ್ಗೆ. Cat catch the stick challenges hundred rupees, catch all sticks get and exciting prizes ಅಂತ. ಮತ್ತು crazy chicken game hundred rupees ಇದೆ. ಡ್ಯುಯಲ್ ಬಟಾಕ್ ಗೇಮ್ಸ್ ಅಂತ ಹಂಡ್ರೆಡ್ ರುಪೀಸ್ ಇದೆ. ಬಟ್ ಇವನು ಯಾವುದೂ ಆಡಲಿಲ್ಲ. ನಾವು ಸಾಫ್ಟ್ ಪ್ಲೇ ಏರಿಯಾ ತೊಗೊಳ್ಳೋಣ ಒನ್ ಫಿಫ್ಟಿ ರುಪೀಸ್ಗೆ, ಹಾಫ್ ಆನ್ ಅವರ್ ಸಾಕು, ಅದು ಮೂವತ್ತು ನಿಮಿಷದ್ದೇ ಸಾಕು ಅಂತ ಹೇಳಿಬಿಟ್ಟು ಅದನ್ನೇ ಕೂಡ ಆಡಿಸಿದ್ವಿ. ಇವನಂತೂ ಎಷ್ಟೊಂದು ಚೆನ್ನಾಗಿ ಆಟ ಆಡ್ಕೋತಾ ಇದ್ದಂತೆ ಆಟ ಆಡ್ಕೋತಾ ಇದ್ರು. ಅವ್ರ ಪಪ್ಪ ರೇಗಿಸ್ತಾ ಇದ್ರು ಅವನನ್ನು. ಎಮ್ಮೆಗಳು ನೀರು ಒಳಗಡೆ ಹೋದರೆ ಆಟ ಆಡ್ತಾರೆ, ಆ ಥರ ಆಟ ಆಡ್ತಾ ಇದೀಯಾ ಅಂತ ಹೇಳ್ಕೊಂಡು ಅವನನ್ನು ರೇಗಿಸ್ತಾ ಕೂತಿದ್ರು. ಯಾವ್ಯಾವ ಗೇಮ್ಸ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಒಂದು ಫೋಟೋ ಹಾಕಿದ್ದೀನಿ, ನೀವು ಬೇಕಾದ್ರೆ ಒಂದು ಸಲ ವಿಸಿಟ್ ಕೊಡಿ. ತುಂಬ ಚೆನ್ನಾಗಿದೆ. ಅರ್ಧ ಗಂಟೆ ಆದರೂ ಕೂಡ ಅವ್ರು ಬರೋಕ್ಕೆ ಹೇಳಲಿಲ್ಲ ಅಲ್ಲಿ, ಯಾಕೆಂದರೆ ಯಾವ ಮಕ್ಕಳು ಇರಲಿಲ್ವಲ್ಲ ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾವು ಫೋರ್ಟಿ ಫೈವ್ ಮಿನಿಟ್ಸೇ ಆಟ ಆಡಿದ್ವಿ. ಆಟ ಆಡ್ತಾ ಇದ್ದ ಇವನು ಕೂಡ. ಸರಿ ಅಂತ ಹೇಳ್ಕೊಂಡು ನಾವಿಲ್ಲಿ ಇವಾಗ ಅಲ್ಲೇ ಪಕ್ಕದಲ್ಲೇ ಇರೋ ರಿಲಯನ್ಸ್ ಮಾರ್ಟಿಗೆ ಬಂದ್ವಿ, ಟ್ರೆಂಡ್ ಮ್ಯಾಟ್ಸ್ಗೆ. ತುಂಬ ದಿನಗಳೇ ಆಗಿತ್ತು, ಹೇಗಿದ್ರು ಬಂದಿದ್ವಲ್ಲ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ರಿಲಯನ್ಸ್ ಸ್ಮಾರ್ಟ್ ಬಜಾ ಡಿಜಿಟಲ್ಗೆ ಬಂದಿದ್ದೀವಿ ಇವಾಗ. ಆಚೆ ಬಂದೇ ತುಂಬ ದಿನ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಬಂದ್ವಿ ಇವಾಗ ನಾವು. ಫುಲ್ ಎಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಅಲ್ಲಿ ವೀಡಿಯೋ ಮಾಡೋಣ ಅಂತ ಕೇಳಿದೆ, ಬಟ್ ಅವರು ವೀಡಿಯೋ ಅಲೋವಿಲ್ಲ ಮೇಡಮ್ ಅಂತ ಹೇಳಿದರು. ಕೆಲವೊಂದಷ್ಟು ಐಟಮ್ ತೊಗೊಂಡಿದ್ದೆ, ಹಾಗೆ ಫೋಟೋಸ್ ತಗೊಂಡ್ವಿ. ಫೋಟೋಸ್ ಎಲ್ಲ ತೊಗೊಂಡು ಮತ್ತೆ ಎಲ್ಲ ಚೆಕ್ ಮಾಡಿಸಿ ಎಲ್ಲ ನಾವು ಮತ್ತೆ ಹೊರಟಿದ್ದೀವಿ ಇವಾಗ. ನಾವಿವಾಗ ಅಗ್ರ ಥರ ಅಗ್ರಹಾರಕ್ಕೆ ಬಂದ್ವಿ ಇವಾಗ, ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಲ್ಲೇ ಟೈಮ್ ಆಲ್ಗಳ ಆಲ್ಮೋಸ್ಟ್ ನಾಲ್ಕು ಗಂಟೆನೇ ಆಗ್ಬಿಟ್ಟಿತ್ತು. ಹೊಟ್ಟೆ ಅಂತೂ ತುಂಬ ಹಸಿತಾಯಿತು. ಸರಿ ಹೊರಡೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಜೈಸಸ್ ಹಳೆ ಹಾಸ್ಪಿಟಲ್ ಇದೆಯಲ್ಲ, ಜೈಸಸ್ ಹಾಸ್ಪಿಟಲು, ಹಳೆ ಹಾಸ್ಪಿಟಲ್ ಆಪೋಸಿಟೇನೆ ಕೆಫೆ ಚಾವಡಿ ಅಂತ ಹೇಳಿ ಹೋಟೆಲ್ ಇದೆ ಒಂದು, ಅಲ್ಲಿಗೆ ಬಂದ್ವಿ.
ನಾರ್ತ್ ಫುಡ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಸೌತ್ ಫುಡ್ಡೇ ತೊಗೊಂಡ್ವಿ ನಾವಿಲ್ಲಿ. ಇವರು ಓಪನ್ ಬಟರ್ ದೋಸೆ ತೊಗೊಂಡ್ರು, ಮತ್ತು ನಾ ಹಾಲು ಪರೋಟ ತೊಗೊಂಡೆ, ಮತ್ತು ಚಿರಾಗ್ ಕೂಡ ಪೂರಿ ತೊಗೊಂಡೆ. ಬಟ್ ಪೂರಿ ದೋಸೆ ಎರಡೂ ಕೂಡ ಚೆನ್ನಾಗಿತ್ತು. ನಾನು ತೊಗೊಂಡಿದ್ನಲ್ಲ ಹಾಲು ಪರೋಟ ಮಾತ್ರ ಚೆನ್ನಾಗಿರಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಬರೋ ತನಕ ಮನೆಗೆ ಐದು ಗಂಟೆನೇ ಆಗಿತ್ತು. ಮತ್ತು ನಾನು ಐದು ಗಂಟೆಗೆ ಬಂದು ಮತ್ತೆ ಅಂಗಡಿ ಓಪನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟೆ. ಅಪ್ಪ ಮಗ ಮನೇಲೇ ಉಳ್ಕೊಂಡ್ರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಆರರಿಂದ ಏಳು ಏಳು ಗಂಟೆ ಏಳು ಏಳುವರೆ ತನಕ ಇದ್ದು ಬರೋಣ ಅಂತ ಹೊರಟು ಬಂದ್ವಿ. ಮತ್ತು ಸಂಜೆ ಒಂದು ಏಳುವರೆ ಅಷ್ಟೊತ್ತಿಗೆಲ್ಲ ತುಂಬ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ನಮ್ಮೂರಲ್ಲಿ ಸಿದ್ದಪ್ಪಾಜಿ ಕಂಡಾಯನ ಮೆರಿಯ ಮೆರವಣಿಗೆ ಮಾಡ್ತಾರೆ. ಏಕೆಂದರೆ ಅಮಾವಾಸ್ಯೆ ಆದ್ದರಿಂದ ಪ್ರತಿ ಅಮಾವಾಸ್ಯೆ ದಿನ ಕಂಡಾಯನ ಮೆರವಣಿಗೆ ಮಾಡ್ತಾರೆ. ಅದನ್ನು ನೋಡಿಕೊಂಡು ಹಾಗೆಯೇ ಮತ್ತೆ ಇನ್ನೊಂದು ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವ್ ದೇವ್ರ ಹತ್ರ ಪ್ರಶ್ನೆ ಎಲ್ಲ ಕೇಳ್ತಾರೆ, ಅದನ್ನು ನೋಡ್ಕೊಂಡು ಬಂದೆ. ತುಂಬ ಮಳೆ ಬರ್ತಾಯಿತ್ತು, ಎಷ್ಟು ಅಂದರೆ ತುಂಬ ಮಳೆ. ಆದ್ರೂ ಚಿರಾಗ್ ಬರ್ತೀನಿ ಅಂದರೆ ಬೇಡ ಅಂದ್ಬಿಟ್ಟು ಅವ್ನ ಮನೇಲೇ ಬಿಟ್ಬಿಟ್ಟು ಬಂದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮತ್ತು ಒಂದು ಒಳ್ಳೆ ರೆಸಿಪಿಲಿ ನಾನು ನಿಮಗೆ ಸಿಗ್ತೀನಿ. Take care, bye.